ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ನಾನಿವಾಗ ಏನು ಶೇರ್ ಮಾಡ್ಕೋತಾ ಇದ್ದೀನಿ ಅಂತ ಹೇಳಿದ್ರೆ, ಇದು ಬಂದು ನಲಂಗು ಮಾವು ವೈಟ್ನಿಂಗ್ ಫೇಸ್ ಪ್ಯಾಕ್. ಅಂದರೆ ಆಲ್ರೆಡಿ ಇವಾಗ ಆಗಲೇ ನನ್ನ ಹತ್ರ ತುಂಬ ಅಂದರೆ ತುಂಬಾ ಜನ ಬುಕ್ಕಿಂಗ್ ಮಾಡ್ಕೋತಾ ಇದ್ದೀರಾ. ಬುಕ್ಕಿಂಗ್ ಮಾಡ್ಕೊಂಡಿರೋರೆಲ್ಲರಿಗೂ ತುಂಬ ಅಂದರೆ ತುಂಬಾ ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆಯೇ ಯಾರೇ ಕಾಲ್ ಮಾಡಿದ್ರೂ ಕೂಡ ತುಂಬ ಅಂದರೆ ತುಂಬಾ ಪ್ರಶ್ನೆಗಳನ್ನು ಕೇಳ್ತಾ ಇದ್ದೀರಾ. ಇದು ಕಾಮನ್ನೇ, ಯಾರಿಗಾದ್ರೂ ಸ್ಕಿನ್ ಪ್ರಾಡಕ್ಟ್ನ ತಗೋಬೇಕು ಅಂತ ಹೇಳಿದ್ರೆ ನಿಮಗೆ ಡೌಟ್ಸ್ಗಳು ಇದ್ದೇ ಇರುತ್ತೆ. ಹಾಗೆಯೇ ಇದು ಏನೇನು ಸೊಲ್ಯೂಷನ್ ಅಂತ ನೆಕ್ಸ್ಟು ಯಾರಿಗಾದ್ರೂ ಬೇಕು ಅಂತ ಹೇಳಿದ್ರೆ ಇದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಶೇರ್ ಮಾಡ್ಕೋತೀನಿ. ಯಾಕೆ ಅಂತ ಹೇಳಿದ್ರೆ ಇನ್ಯಾರಾದರೂ ನಮ್ಮ ಹತ್ರ ಬುಕ್ಕಿಂಗ್ ಮಾಡ್ಕೊಳ್ಳೋರು ಸ್ವಲ್ಪ ಅವ್ರಿಗೂ ಡೌಟ್ಗಳು ವೀಡಿಯೋದಲ್ಲೇ ಕ್ಲಿಯರ್ ಆಗಲಿ ಅಂತ ಹೇಳಿ. ಹಾಗೆಯೇ ಇದು ಪೂರ್ತಿ ಹೋಮ್ ಮೇಡ್ ಹರ್ಬಲ್ ಪ್ರಾಡಕ್ಟ್ ಆಗಿರುತ್ತೆ, ಯಾವುದೇ ಥರ ಕೆಮಿಕಲ್ಸ್ ಇರೋಲ್ಲ. ನಿಮ್ಗೆ ಯಾವುದೇ ರೀತಿ ತೊಂದರೆ ಅಂತೂ ಖಂಡಿತ ಆಗೋಲ್ಲ. ತುಂಬ ಅಂದರೆ ತುಂಬಾ ಬೇಗ ನಿಮ್ಮ ಫೇಸ್ನಲ್ಲಿ ಏನೇ ಸಮಸ್ಯೆ ಇದ್ರೂ ಕೂಡ ಬೇಗನೆ ಪರಿಹಾರ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗೆಯೇ ಯಾರ್ಯಾರು ಬುಕ್ಕಿಂಗ್ ಮಾಡ್ಕೋಬೇಕು ಅಂತಿದ್ದೀರಾ, ಅವರು ಯಾವುದೇ ರೀತಿ ಡೌಟ್ ಇಲ್ಲದೆ ಕಳಿಸ್ಕೊಡ್ತೀರಾ ಕಳಿಸ್ಕೊಡ್ತೀರಾ ಅಂತ ಕೇಳ್ತೀರಾ, ಖಂಡಿತವಾಗಿಯೂ ಕೂಡ ಕಳಿಸ್ಕೊಡ್ತೀವಿ, ಕಳಿಸ್ಕೊಡ್ತಾ ಇದ್ದೀನಿ ಕೂಡ. ಯಾವುದೇ ಥರ ಡೌಟ್ ಇಲ್ಲದೇ ಬುಕ್ ಮಾಡ್ಕೋಬೋದು ಅಂತ ಹೇಳ್ತಾ, ಹಾಗೆಯೇ ಇದು ಇಷ್ಟು ನನಗೆ ಆರ್ಡರ್ಸ್ ಬರೋಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ಆಲ್ರೆಡಿ ನೋಡಿ ನಾನು ಹೋದ ವಾರ ನಾನು ಈ ವಿಡಿಯೋನ ಶೇರ್ ಮಾಡ್ಕೊಂಡಿದ್ದೆ. ಇದು ಬಂದು ಮನೇಲೇ ಮಾಡ್ಕೋಬೋದಾದಂಥ ಫೇಸ್ ವಾಶ್ ಪೌಡರು. ಸ್ವಲ್ಪ ಮಟ್ಟಿಗೆ ಇದನ್ನು ಯೂಸ್ ಮಾಡಿರೋರೇ ಮೋಸ್ಟ್ಲಿ ನನಗೆ ಆರ್ಡರ್ಸ್ನ ಕೊಡ್ತಾ ಇರೋದು ಅನಿಸುತ್ತೆ.